ನಾಲ್ಕುನಾಡು ವ್ಯಾಪ್ತಿಯಲ್ಲಿ ಕಾಫಿ ಬೆಳೆಗಾರರು ತಮ್ಮ ತೋಟಕ್ಕೆ ನೀರಿನ ಮೂಲಗಳಿಂದ ನೀರು ಹಾಯಿಸಿ ಕಾಫಿ ಹೂ ಅರಳಿಸುವತ್ತ ಗಮನಹರಿಸಿದ್ದಾರೆ. ಇದೀಗ ಕಾಫಿಯ ಹೂಗಳು ಅರಳುವ ಸಮಯವಾಗಿರುವುದರಿಂದ ಸ್ಪ್ರಿಂಕ್ಲರ್ ಮೂಲಕ ನೀರು ಹಾಯಿಸಿ ಅಲ್ಲಲ್ಲಿ ಕಾಫಿಯ ತೋಟಗಳಲ್ಲಿ ಹೂಗಳು ಅರಳಿ ಶ್ವೇತ ವೈಭವದಿಂದ ಕಂಗೊಳಿಸ್ತಾ ಇವೆ. ಬಹುತೇಕ ತೋಟಗಳಲ್ಲಿ ಕಾಫಿ ಕೊಯ್ಲು ಪೂರೈಸಿದ್ದು, ಇದೀಗ ಮುಂದಿನ ವರ್ಷದ ಇಳುವರಿಗಾಗಿ ಮೊಗ್ಗುಗಳು ಸಿದ್ಧಗೊಂಡಿವೆ. ಮಳೆಗಾಗಿ ಕಾತರಿಸುತ್ತಿವೆ. ನೀರಿನ ಮೂಲವುಳ್ಳವರು ಕೆರೆಯಿಂದ, ತೋಡುಗಳಿಂದ, ಹೊಳೆಗಳಿಂದ ನೀರು ಹಾಯಿಸಿ ಹೂ ಅರಳಿಸುವ ಪ್ರಯತ್ನ ಪಡ್ತಾ ಇದ್ದಾರೆ. ಉರಿಬಿಸಿಲಿನ ಧಗೆಯ ಪ್ರಮಾಣ ಏರ್ತಾ ಇದ್ದು, ಇದೀಗ ನೀರಿನ ಮೂಲಗಳು ಬತ್ತಿ ಹೋಗ್ತಾ ಇವೆ. ಸಣ್ಣ ಮತ್ತು ಮಧ್ಯದ ವರ್ಗದ ಬೆಳೆಗಾರರು ಮಳೆಗಾಗಿ ಕಾತರಿಸ್ತಾ ಇದ್ದಾರೆ. ಅಲ್ಲಲ್ಲಿ ದಟ್ಟಣೆಯ ಮೋಡಗಳು ಆವರಿಸುವ ದೃಶ್ಯ ಕಂಡುಬಂದರೂ ಎಲ್ಲೂ ಮಳೆಯಾಗಿಲ್ಲ. ವಾರದ ಹಿಂದೆ ಕಕ್ಕಬ್ಬೆ ವ್ಯಾಪ್ತಿಯಲ್ಲಿ ವರ್ಷದ ಮೊದಲ ಮಳೆಯಾಗಿದ್ದು, ಬೆಳೆಗಾರರಿಗೆ ಆಶಾಭಾವನೆ ಮೂಡಿಸಿದೆ. ಸಾಮಾನ್ಯವಾಗಿ ಫೆಬ್ರವರಿ ಕೊನೆ ವಾರ, ಮಾರ್ಚ್ ತಿಂಗಳಲ್ಲಿ ಮಳೆ ಮೊದಲು ಬರುವುದು ವಾಡಿಕೆ. ಇದು ಕಾಫಿ ಹೂ ಅರಳಿಸಲು ಸಹಕಾರಿಯಾಗಿದೆ. ಇತ್ತೀಚೆಗೆ ಹೂ ಮಳೆ ಸರಿಯಾಗಿ ಆಗ್ತಾ ಇಲ್ಲ. ಉಷ್ಣಾಂಶವೂ ಏರಿಕೆಯಾಗಿದೆ. ಹಾಗಾಗಿ ಇಳುವರಿ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಎನ್ನುತ್ತಾರೆ ಬೆಳೆಗಾರರು.
ನಾನು ಡಾಕ್ಟರ್ ಸಣ್ಣುವಂಡ ಕಾವೇರಪ್ಪ. ಪ್ರತಿ ವರ್ಷದಂತೆ ಈ ವರ್ಷವೂ ಕಾಫಿ ಹೂಮಳೆ ಸಂದರ್ಭ. ಕಳೆದ ವರ್ಷ ಜನವರಿಯಲ್ಲೇ ಸ್ವಲ್ಪ ಮಳೆ ಬಂದು, ಹೂ ಬಂದು ಬ್ಯಾಕಿಂಗ್ ಸೌಕರ್ಯ ಇಲ್ಲದೆ ಭಾಳಷ್ಟು ಫಸಲು ನಾಶವಾಯಿತು. ಅಲ್ಲಿಂದ ಹಂತ ಹಂತವಾಗಿ ಮಳೆ ಬಂದರೂ ಕೂಡ ಒಂದು ಉತ್ತಮ ಬೆಳೆ ಸಿಗಲಿಲ್ಲ. ಬೆಳೆ ಇದ್ದಾಗ ರೈತರಿಗೆ ಬೆಲೆ ಇಲ್ಲ, ಬೆಳೆ ಇಲ್ಲ. ಈ ರೀತಿ ಸಂಕಷ್ಟದಲ್ಲಿದ್ದೇವೆ. ಈ ವರ್ಷ ಅದೃಷ್ಟವಶಾತ್ ಇಷ್ಟರವರೆಗೆ ಮಳೆ ಬರಲಿಲ್ಲ. ಈ ವಿಭಾಗದಲ್ಲಿ, ನಾಲ್ನಾಡು ವಿಭಾಗದಲ್ಲಿ ಕಕ್ಕಬ್ಬೆ, ಕುಂಜಲದಲ್ಲಿ ಮಾತ್ರ 1-1.5 ಇಂಚು ಮಳೆ ಬಿದ್ದಿದೆ. ಎಲ್ಲ ಕಡೆ ಸ್ಪ್ರಿಂಕ್ಲರ್ ಆಗ್ತಾ ಇದೆ. ಭಾಳಷ್ಟು ಜನರಿಗೆ ಈ ನೀರಿನ ವ್ಯವಸ್ಥೆ ಇಲ್ಲ. ಅವರು ಮಳೆಯನ್ನೇ ನಂಬಿ ತಮ್ಮ ಕೃಷಿಯನ್ನು ಮಾಡಬೇಕಾಗ್ತದೆ. ಮತ್ತು ಕೆರೆಯಲ್ಲಿ ನೀರು ಇರುವವರು ಈಗ ನೀರು ಹಾರಿಸ್ತಾ ಇದ್ದಾರೆ. ಅವರಿಗೆ ಬಹಳಷ್ಟು ಜನರ ಹತ್ರ ಸ್ವಂತ ಸ್ಪ್ರಿಂಕ್ಲರ್ ಸೆಟ್ ಇಲ್ಲ. ಅವರು ಬಾಡಿಗೆಗೆ ನೀರು ಹಾಯಿಸ್ತಾ ಇದ್ದಾರೆ. ಒಂದು ಶಿಫ್ಟಿಗೆ ಹೇಳಿದ್ರೆ 4 ಗಂಟೆಗೆ 6,000ರಿಂದ 6,500ವರೆಗೆ ಬಾಡಿಗೆ ತಗೊಳ್ತಾ ಇದ್ದಾರೆ. ಆದರೂ ಕೂಡ ಈಗ ಬೆಲೆ ಇರೋದ್ರಿಂದ, ಯಾಕೆಂತೇಳಿದ್ರೆ ಕಾಫಿ ಕೃಷಿಯಲ್ಲಿ ಈ ಬ್ಲಾಸಮ್ಸ್ ಅವರ್ ಅಂತ ಹೇಳೋದು ಒಂದು ಪ್ರಮುಖ ಒಂದು ಘಟ್ಟ. ಯಾಕೆಂತೇಳಿದ್ರೆ ಈ ಬ್ಲಾಸಮ್ಸ್ ಅವರ್, ಹೂಮಳೆ ಸರಿಯಾಗಿ ಬರದಿದ್ದರೆ ಈ ಇಡೀ ವರ್ಷದ ಕಾಫಿ ನಷ್ಟ ಆಗ್ತದೆ.
ಕಳೆದ ವರ್ಷದ ಹೆಚ್ಚಿನ ತಾಪಮಾನದಿಂದಾಗಿ ಈ ವರ್ಷ ಬಹುತೇಕ ಬೆಳೆಗಾರರಿಗೆ ಕಾಫಿ ಇಳುವರಿ ಕಡಿಮೆಯಾಗಿದೆ. ಮುಂದಿನ ವರ್ಷ ಉತ್ತಮ ಬೆಳೆ ತೆಗೆಯುವ ನಿರೀಕ್ಷೆ ಬೆಳೆಗಾರರದ್ದು. ಇದಕ್ಕಾಗಿ ಈಗ ಅರಳುವ ಹೂಗಳು ಮುಂದಿನ ಇಳುವರಿಯ ದಿಕ್ಸೂಚಿಯಾಗಿದೆ. ಬೆಳೆಗಾರರು ಹೂವಳಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. KODAGU CHANNEL news, Duggala Sadananda.
ನಾನು ನಾಪೋಕ್ಲು ಗ್ರಾಮದ ನಿವಾಸಿ ರವೀಂದ್ರ NS ಅಂತೇಳಿ. ನಮ್ಮಲ್ಲಿ ಒಂದು ಸಣ್ಣ ಕೆರೆ ಇದೆ. ಆ ಕೆರೆಯಿಂದ ಕಾಫಿ ತೋಟಕ್ಕೆ ನೀರು ಹಾಯಿಸಿದ್ದೇನೆ. ಆದರೆ ಪ್ರಸ್ತುತ ಈಗ ನೀರಿನ ಅಭಾವ, ನೀರಿಲ್ಲ. ತೋಟಕ್ಕೆ ನೀರು ಹಾಯಿಸ ನಿಲ್ಲಿಸಿದ್ದೇನೆ. ನಮ್ಮ ವ್ಯಾಪ್ತಿಯಲ್ಲಿ ನಮ್ಮ ಗ್ರಾಮದೊಳಗೆ ಕೆಲವು ಜನರು ತೋಟಕ್ಕೆ ನೀರು ಹಾಯಿಸ್ತಾ ಇದ್ದಾರೆ. ಮುಂದಿನ ಬೆಳೆ ನಿರೀಕ್ಷೆಗಾಗಿ ನೀರು ಹಾಯಿಸಲೇಬೇಕು. ಮಳೆ ಇಲ್ಲ, ಮಳೆ ತುಂಬ ದೂರ ಹೋಗಿದೆ. ಮಳೆ ಇವತ್ತು 100% ಹೇಳ್ತಾರೆ, ಪುನಃ ನಾಳೆ ಬೆಳಿಗ್ಗೆ ನೋಡುವಾಗ ಪುನಃ 6% ಹೇಳ್ತಾರೆ. ಹಾಗಾಗಿ ಮಳೆಯ ಅಭಾವ ತುಂಬ ಕಮ್ಮಿ ಇದೆ. ಉಷ್ಣ ಜಾಸ್ತಿ ಏರ್ತಾ ಉಂಟು. ಎಲ್ಲ ತೋಡು ಬಾವಿ ಎಲ್ಲ ಬತ್ತಾ ಇದೆ. ಕುಡಿಯೋಕ್ಕೆ ನೀರಿಗೂ ಕಷ್ಟ ಆಗ್ತಾ ಇದೆ ಈಗ.
ನಾನು ಕಾರುಂದ ನಿವಾಸಿ ರಾಪಣ್ಣ ಉದಯ ಅಂತ. ಈಗ ನನ್ನನ್ನು ನೀವು ಕೇಳಿದ ಪ್ರಶ್ನೆಗೆ ನನ್ನ ಉತ್ತರ ಏನಂದರೆ, ಸಾಧಾರಣ ನೀರು ಇರುವವರೆಲ್ಲ ಅವರವರ ಸೌಕರ್ಯ ಅನುಸಾರವಾಗಿ ಗಂಟೆಗೆ 4 ಗಂಟೆ, ಗಂಟೆಗೆ 3 ಗಂಟೆವರೆಗೆ ಹೊಡಿತಾರೆ ಒಂದೊಂದು ಶಿಫ್ಟ್ ಲೆಕ್ಕದಲ್ಲಿ. ನೀರು ಸ್ವಲ್ಪ ಅಭಾವ ಇದ್ದವರು ಬಾಡಿಗೆ ವ್ಯವಸ್ಥೆ ಮಾಡ್ಕೊಳ್ತಾರೆ. ಈಗ ಕಾಫಿಗೆ ಅತಿಗೆ ರೇಟ್ ಬಂದಿರೋದ್ರಿಂದ ಎಲ್ಲರೂ ನೀರನ್ನು ಅವಲಂಬಿಸುತ್ತಾರೆ. ಮಳೆಯನ್ನು ಯಾರು ಆಶ್ರಯಿಸುವುದಿಲ್ಲ. ನೀರು ಕಮ್ಮಿ ಇದ್ದವರು ಬಾಡಿಗೆಗೆ ಹೋಗಿ ಬಾಡಿಗೆ ಪಡೆದುಕೊಳ್ತಾರೆ. ಬಾಡಿಗೆ ಅಂದರೆ ಅದು ಮೋಟ್ರ್ ಸಹ ಇದ್ರ ಮೇಲೆ, ಕೆಪಾಸಿಟಿ ಮೇಲೆ 16 HP ಎರಡು ಸ್ಕಿಪ್ಪರ್ ಹಾಕ್ತಾರೆ. 28 ಇದ್ದವರು ಅದಕ್ಕೆ ಸರಿಯಾದ ಅದಕ್ಕೆ ಹಾಕ್ಕೊಳ್ತಾರೆ. ಮತ್ತು ಇನ್ನೂ ದೊಡ್ಡ ಹೊಳೆಯ ವ್ಯವಸ್ಥೆ ಇರುವ ಹೊಳೆಗೆ ಅಲ್ಲಿ ಸ್ವಲ್ಪ ದೊಡ್ಡ ಮಿಷಿನ್ ಹಾಕ್ಕೊಂಡು ಅವ್ರು ನೀರನ್ನು ಬಳಕೆ ಮಾಡ್ಕೊಳ್ತಾರೆ. ದೊಡ್ಡ ದೊಡ್ಡ ತೋಟದವರು ದೊಡ್ಡ ದೊಡ್ಡ ಮಿಷಿನ್ ಇಟ್ಕೊಂಡ್ರೆ, ಚಿಕ್ಕದವರು ಚಿಕ್ಕ ಮೋಟ್ರ್ ಇಟ್ಕೊಂಡು ಹೊಡ್ಕೊಳ್ತಾರೆ. ಈ ರೀತಿ ಕಾಫಿ ಪ್ರಾಯ ಜಾಸ್ತಿ ಆದ್ರಿಂದ ಎಲ್ಲರೂ ನೀರನ್ನೇ ಹೊಳೆ ನೀರು, ಕೆರೆ ನೀರನ್ನು ಅವಲಂಬಿಸಿರ್ತಾರೆ. ಮಳೆ ನೀರು ಯಾರು ಕಾಯ್ತಿಲ್ಲ. ಮಳೆಯು ಸ್ವಲ್ಪ ದೂರ ಆದ ಕಾರಣ ಎಲ್ಲರೂ ಹೊಳೆ ನೀರನ್ನು ಅವಲಂಬಿಸ್ತಾರೆ.